ಸರ್, ಒಂದು ನಿಮಿಷ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಬೇಕಂದ್ರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಈ ಗಾಡಿ ಬಗ್ಗೆ ಸಿಗುತ್ತೆ. ಹಾಗೆ ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಆ ಗಾಡಿ ಇರುವ ಜಾಗಕ್ಕೆ ಹೋಗಿ ಪೂರ್ತಿಯಾಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ವಾಟ್ಸಪ್ ಮಾಡಿರಲ್ಲ, ಗಾಡಿ ಹೆಸರೇನು?
ಟಾಟಾ ನೈನ್ಟೀನ್ ತರ್ಟೀನ್ ಇದು ದೊಡ್ಡ ಗಾಡಿ.
ಸರ್, ಮಾಡಲ್ ಎಷ್ಟು?
Nineteen model.
Sir, ಗಾಡಿ ಓನರ್ ಎಷ್ಟಿದ್ರೆ?
ಒಂದು ಸೆಕೆಂಡ್ ಓನರ್.
ಸರ್, ಎಷ್ಟು ಚೆನ್ನಾಗಿದೆ ಗಾಡಿ?
Fifty two thousand run ಆಗಿದೆ.
ಸರ್, ಟೈರ್ ಕಂಡೀಷನ್ ಎಷ್ಟಿದೆ?
ಫ್ರಂಟ್ ವೀಕ್ ಇದೆ, ಬ್ಯಾಕ್ ಹೊಸ ಟೈರು.
ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಗುಡ್ ಕಂಡೀಷನ್ ಇದೆ ಸರ್.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇನ್ಸೂರೆನ್ಸ್ ಈ ತಿಂಗಳು, ಅಂದ್ರೆ ಇವಾಗ ರನ್ನಿಂಗ್ ಇದೆ ಸರ್, ಫ್ರೆಶ್ ಇದೆ. ಫ್ರೆಶ್ ಇನ್ಸೂರೆನ್ಸ್ ರನ್ ಮಾಡಬೇಕು.
ಹಾಂ ಸರ್, ಲೋನ್ ಇದೆ ಗಾಡಿ ಮೇಲೆ?
ಹ್ಮ್. ಲೋನ್ ಇಲ್ಲ ಸರ್.
ಸರ್, ಎಷ್ಟು ಲೀಟ್ರ್ ವಾಟರ್ ಹಿಡಿಯುತ್ತೆ ಅದರಲ್ಲಿ?
ಇಪ್ಪತ್ತ ಒಂದ್ ಸಾವಿರ ಲೀಟರ್ ಬರುತ್ತೆ.
ಸರ್, ಎಲ್ಲಾರ ತುಕ್ಕು ಹಿಡಿದಿರೋದು ಮತ್ತು ಎಲ್ಲಾರ ಲೀಕೇಜ್ ಏನಾರು ಇದೆಯಾ?
ಲೀಕೇಜ್ ಒಂದು ಸಣ್ಣ ಪುಟ್ಟ ಇದೆ ಸರ್, ಎರಡು ಕಡೆ ಇದೆ.
ಅದು ಸರ್, ಅದು ಯಾವ ರೀತಿ ಸರಿ ಮಾಡೋದು?
ರೆಡಿ ಮಾಡಿದ್ದೀರಿ ಅದು, ಮತ್ತೆ ಅದೇ ಸೀಸನ್ ರೆಡಿ ಮಾಡಕ್ ಆಗಿಲ್ಲ.
ಸರ್, ಬಾಟಮಲ್ಲಿ ಹೋಗುತ್ತಾ, ಮೇಲೆ ಟಾಪಲ್ಲಿ ಹೋಗುತ್ತಾ?
ಬಾಟಮ್ ಸೈಡ್ ಅಲ್ಲಿ ಸರ್, ವಾಲ್ ಹತ್ರ.
ಹಾಂ, ಸರಿ ಮಾಡ್ಬೋದಾ? ಏನು ತೊಂದರೆ ಇಲ್ಲ?
ಮಾಡ್ಕೊಂಬೋದು ಸರ್.
ಹಾಂ ಸರ್, ಎಲ್ಲಿ ಲೊಕೇಶನ್ ಗಾಡಿ ಇರೋದು?
Bengaluru Electronic City sir.
Sir, ನೀವು ಓನರ್ ಡೀಲರ್ ಮಾತಾಡೋದು?
Owner owner sir.
Sir, ಹೆಸರಿಗೆ ಅದು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವರೇ ಮಾಡಿಸ್ಕೊಬೋದು.
ಸರ್, ಏನು ಕೋಟ್ ಮಾಡ್ತೀರಿ ಈಗ ಅದಕ್ಕೆ ರೇಟು?
ಹದಿನೆಂಟು ಲಕ್ಷ ಮಾಡ್ತೀನಿ.
ಸರ್, ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಹದಿನೆಂಟುವರೆಗೂ ಮಾಡ್ಕೊಡ್ತೀನಿ ಸರ್. ಹದಿನೆಂಟು ಲಕ್ಷ ಏನಕ್ಕಂದ್ರೆ ಇನ್ಸೂರೆನ್ಸ್ ಫ್ರೆಶ್ ಮಾಡ್ಕೊಡ್ತೀನಿ ನಾನೇ.
ಹ್ಞೂ, ನೀವು ಹಾಕ್ಸ್ಕೊಡ್ತೀರಾ?
ಮಾಡ್ಕೊಡಿ, ಐವತ್ತು ಸಾವಿರ ಇನ್ಸೂರೆನ್ಸ್ ಬರುತ್ತೆ.
ಹ್ಞೂ, ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. N B N Kannada YouTube channel ಬಂದು ಯಾರನ್ನ ಟ್ಯಾಂಕರ್ ಗಾಡಿ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay.
Okay, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.